ಇವತ್ತು ನೋಡಿ ಒಂದು ವಿಶೇಷವಾದ ಖಾದ್ಯವನ್ನು ಮಾಡೋಣ ಅಂತ. ಈ ಗಿಡವನ್ನು ನೋಡಿ, ಇದಕ್ಕೆ ಕೆಲವರು ಹೇಳ್ತಾರೆ ಕುದನೆಕಾಯಿ ಅಂತ, ಕೆಲವರು ಹೇಳ್ತಾರೆ ಉಸ್ತಿಕಾಯಿ ಅಂತ, ಕೆಲವರು ಹೇಳ್ತಾರೆ ಗುಳ ಬದನೆ ಅಂತ, ಕೆಲವರು ಮುಳ್ಳು ಬದನೆ ಅಂತಾರೆ, ಸುಂಡೆಕಾಯಿ ಅಂತಾರೆ, ಕಾಡು ಬದನೆ ಅಂತಾರೆ. ಈ ಥರ ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ. ಆದರೆ ಇದಕ್ಕೆ ಒಳ್ಳೆಯ ಔಷಧೀಯ ವಿಶೇಷ ಗುಣ ಇದೆ. ತುಂಬ ಒಂದು ಒಳ್ಳೆಯ ಗುಣ ಇರುವಂಥದ್ದು. ಇದು ಜಾಸ್ತಿ ಗ್ರಾಮೀಣ ಪ್ರದೇಶದಲ್ಲಿ ಸಿಗ್ತದೆ. ಇಲ್ಲೆಲ್ಲ ಸಿಟಿಗಳಲ್ಲಿ ಕಡಿಮೆ ಇದೆಲ್ಲ. ಎಲ್ಲೋ ದೂರದಲ್ಲಿ ಒಂದೊಂದು ಬೀದಿ ಬದಿಯಲ್ಲಿ ಎಲ್ಲೆಲ್ಲೋ ಒಂದೊಂದು ಸಿಗ್ತದೆ ಈ ಥರ ಅಪರೂಪ. ಆದರೆ ಇದ್ರ ಖಾದ್ಯ ತುಂಬ ಚೆನ್ನಾಗಿರುತ್ತದೆ ಮಾಡಿದ್ರೆ. ಗೊಜ್ಜಾಗಿರ್ಬೋದು, ಪಲ್ಯ ಆಗಿರ್ಬೋದು, ಯಾವ ಥರ ಮಾಡಿದ್ರೂ ಇದೊಂಥರ ರುಚಿ ಇರುತ್ತೆ. ಮತ್ತು ತಿನ್ನೋಕ್ಕೂ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಅಲ್ಸರ್ ಆಗಿರ್ಬೋದು, ಗ್ಯಾಸ್ಟ್ರಿಕ್ಕಿಂದ ಮತ್ತು ತೊಂದರೆ ಇರ್ಬೋದು, ಮತ್ತು ಶುಗರಿಂದ ಕಷ್ಟಪಡ್ತಾ ಇರ್ಬೋದು, ಕ್ಯಾನ್ಸರ್, ಪ್ರತಿಯೊಂದು ಒಂದು ಔಷಧ ಗುಣಗಳನ್ನು ಹೊಂದಿರುವಂಥದ್ದು ಇದು. ಇದನ್ನು ಇವತ್ತು ಮಾಡೋಣ ಅಂತ. ನನ್ನ ತಾಯಿ ಕಾಲದಲ್ಲೆಲ್ಲ ತುಂಬ ಹೇಳ್ತಾಯಿದ್ರು, ತಿಂತಾಯಿದ್ವಿ ಅಂತ ಅಕ್ಕಂದಿರೆಲ್ಲ. ನಾವು ಅಷ್ಟು ತಿಂದಿಲ್ಲ, ಈಗ ಮಾಡ್ತಾಯಿದ್ದೀನಿ, ಮಾಡೋಣ, ಸಿಕ್ಕಿದೆ. ಹೀಗೆ ಇದನ್ನು ಎಲ್ಲ ಬಿಡಿಸ್ಕೊಂಡು ಮನೆಗೆ ತಂದಿದ್ದೀವಿ. ತಂದುಬಿಟ್ಟು ಇದೆಲ್ಲ ಕ್ಲೀನಾಗಿ ಒಂದೊಂದೇ ಬಿಡಿಸಿ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲದನ್ನು ತೆಗೆದು ಎಲ್ಲ ತೊಳೆದಿಟ್ಕೊಂಡು ಆಮೇಲೆ ಇದನ್ನು ಒಂದೊಂದೇ ಎರಡೆರಡೇ ಹಾಕಿ ಸ್ವಲ್ಪ ಜಜ್ಜಬೇಕು. ಈ ಥರ ಸ್ವಲ್ಪ ಕ್ರ್ಯಾಶ್ ಮಾಡಿ ಒಡೆದು ತೆಗೆದು ಅದನ್ನೆಲ್ಲ ನೀರಲ್ಲಿ ಹಾಕಿಡಬೇಕು ಕ್ಲೀನಾಗಿ. ಎಲ್ಲ ಒಂದೊಂದನ್ನೇ ಒಡೆದು ಒಡೆದು ತೆಗೆದು ನೀರಲ್ಲಿ ಹಾಕಿ ಸ್ವಲ್ಪ ಉಪ್ಪಾಕಿ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಆಮೇಲೆ ಅದರೊಳಗಿರುವಂಥ ಬೀಜನೆಲ್ಲ ತೆಗೆದು ಬಿಡಬೇಕು. ಹಾಗೆ ಕೈಯಲ್ಲಿ ಹಿಂಗೆ ಕಿವುಚಿದ್ರೇ ಅದು ಬೀಜ ಎಲ್ಲ ಬಂದುಬಿಡುತ್ತೆ. ಅದೆಲ್ಲ ತೆಗೆದು ಬೀಜ ಎಲ್ಲ ಸ್ವಲ್ಪ ಬೀಜ ಇದ್ದರೆ ಕಹಿ ಬರುತ್ತೆ, ಅದೆಲ್ಲ ತೆಗೆದ್ಬಿಟ್ಟು ಈಗ ಸುಂಡೆಕಾಯಿ ಪಲ್ಯ ಮಾಡೋಣ. ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಟಪಟ ಆದಮೇಲೆ ಕರಿಬೇವು ಹಾಕಿ ಬೆಳ್ಳುಳ್ಳಿ ಹಾಕಿದ್ದೀನಿ ಸ್ವಲ್ಪ ಜಜ್ಜಿ. ನಂತರ ಈರುಳ್ಳಿ ಹಾಕ್ತೀನಿ. ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗುವಾಗ ಒಣಮೆಣಸಿನ್ಕಾಯಿ 4 ಮುರಿದು ಹಾಕಬೇಕು. ಅದನ್ನು ಫ್ರೈ ಮಾಡ್ತಾ ಇರುವಾಗ ಟೊಮೆಟೊ ಹಾಕಿ, ಒಂದು ಟೊಮೆಟೊ ಹೆಚ್ಕೊಂಡಿದ್ದೀನಿ, ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆಗುವಾಗ ಅರಿಶಿನ ಹಾಕಬೇಕು. ಅರಿಶಿನ ಆದಮೇಲೆ ಅರಿಶಿನ ಹಾಕಿ ಫ್ರೈ ಮಾಡಿದ್ಮೇಲೆ ಈಗ ಸೊಂಡೆಕಾಯಿನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ ನೀಟಾಗಿ. ಬೀಜ ಎಲ್ಲ ತೆಗೆದು 4-5 ಸರಿ ಕ್ಲೀನಾಗಿ ತೊಳೆದಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದಿದ್ದನ್ನು ಈಗ ಹಾಕ್ತಾಯಿದ್ದೀನಿ ಇದರೊಳಗೆ. ಈಗ ಸೊಂಡೆಕಾಯಿ ಎಲ್ಲ ತೆಗೆದು ಚೆನ್ನಾಗಿ ನೀರೆಲ್ಲ ತೆಗೆದು ಬರೀ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿದ್ಮೇಲೆ ಸ್ವಲ್ಪ ಹಿಂಗೆ ಹಾಕೋಣ ಅಂತ, ಹಿಂಗೆ ಸ್ವಲ್ಪ ಒಳ್ಳೆಯದು, ಹಿಂಗೆ ಹಾಕ್ತಾಯಿದ್ದೀನಿ. ಅದು ಹಾಕಿದ್ಮೇಲೆ ಈಗ ಸ್ವಲ್ಪ ಕಡಲೆಬೇಳೆ ನೆನೆ ಹಾಕ್ಕೊಂಡಿದ್ದೀನಿ. ಆ ಕಡಲೆಬೇಳೆನ ಸ್ವಲ್ಪ ಹಾಕ್ತೀನಿ. ಒಂದೇ ಮಾಡಿದ್ರೆ ಚೆನ್ನಾಗಿರಲ್ಲ, ಜೊತೇಲಿ ಒಂಚೂರು ಏನಾದರೂ ಕಾಳು ಬೇಳೆ ಇದ್ದರೆ ಟೇಸ್ಟ್ ಇನ್ನೂ ಜಾಸ್ತಿ ಕೊಡುತ್ತೆ. ಅದಕ್ಕೆ ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೆ. 1 ಕಪ್ಪಷ್ಟು ಕಡಲೆಬೇಳೆ ಹಾಕಿ ಎರಡನ್ನೂ ಒಟ್ಟಿಗೆ ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಹಾಕಿದ್ಮೇಲೆ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬೇಯೋಕ್ಕೆ ಇಡೋಣ ಒಂದು 10 ನಿಮಿಷ. ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ 1 ಸ್ಪೂನಷ್ಟು ಹಾಕಿ, ನೀರು ಹಾಕಬಾರ್ದು, ಹಂಗೆ ಡ್ರೈ ಒಂದು ರೌಂಡ್ ಹಾಕಿಸ್ಬೇಕಷ್ಟೇ. ತರಿ ತರಿಯಾಗಿ ರುಬ್ಬಿದಂಥ ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ, ಜೀರಿಗೆ ಹಾಕಿ ರುಬ್ಬಿದ್ನಲ್ಲ, ಅದನ್ನು ಹಾಕಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಹಾಕಿ ಒಂದೆರಡು ನಿಮಿಷ ಅದು ಮಿಕ್ಸ್ ಆದರೆ ಸಾಕು, ಎಲ್ಲ ರೆಡಿ ಆಯಿತು. ಒಂದು ಸ್ವಲ್ಪ ಲಾಸ್ಟಿಗೆ ಒಂಚೂರು ನಿಂಬೆಹಣ್ಣು ಹಿಂಡ್ಬಿಟ್ರೆ ಸೂಪರ್ ಚೆನ್ನಾಗಾಗಿದೆ. ಇವಾಗ ಎಲ್ಲ ಹದವಾಗಿ ಎಲ್ಲ ರೆಡಿಯಾಗಿದೆ. ಸೊಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಕುದನಕಾಯಿಯೋ ಉಸ್ತಿಕಾಯಿಯೋ ಮುಳ್ಳು ಬದನೆನೋ ಒಬ್ಬೊಬ್ಬರಿಗೆ ಒಂದೊಂದು ಥರ ರೀತಿಲಿ ಕರೀತಾರೆ. ಎಲ್ಲ ರೆಡಿಯಾಗಿದೆ ಪಲ್ಯ. ತಿನ್ನೋಣ ಬನ್ನಿ, ಸವಿಯೋಣ. ಸೂಪರ್ ಟೇಸ್ಟ್. ಇದೆಲ್ಲ ತಿನ್ನಬೇಕು, ಒಳ್ಳೆಯದು ಆರೋಗ್ಯಕ್ಕೆ. ಫುಲ್ ರೆಡಿಯಾಗಿದೆ ತಿನ್ನೋಕ್ಕೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಸೂಪರಾಗಿ ರೆಡಿಯಾಗಿದೆ. ಇಲ್ಲಿ ಚಪಾತಿ ರೆಡಿ ಆಗ್ತಾ ಇದೆ. ಸೊಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಈಗ ಚಪಾತಿ ರೆಡಿ ಮಾಡಿದೆ. ಚಪಾತಿಗೂ ಸೊಂಡೆಕಾಯಿ ಪಲ್ಯಕ್ಕೂ ತುಂಬ ಚೆನ್ನಾಗಿದೆ, ಅದು ಟೇಸ್ಟ್ ಇದೆ.
ಚೆನ್ನಾಗಿದೆ,
ನಾನು ತಿಂದಿರಲಿಲ್ಲ ಫಸ್ಟ್ ಟೈಮ್. ಎಲ್ಲ ಉಪ್ಪು ಖಾರ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿದೆ. ಒಂದು ಸರಿ ಸಿಕ್ಕಿದ್ರೆ ನೀವು ತಿನ್ನಿ, ಎಂಜಾಯ್ ಮಾಡಿ.
ಚೆನ್ನಾಗಿದೆ. ವಾವ್,
ಚಪಾತಿಗೂ ಮತ್ತು ಸೊಂಡೆಕಾಯಿ ಪಲ್ಯಕ್ಕೂ ಚೆನ್ನಾಗಿದೆ, ರೊಟ್ಟಿಗೂ ಚೆನ್ನಾಗಿರುತ್ತೆ ಅಂದ್ಕೊಳ್ತೀನಿ. ಸೂಪರ್.
ಚೆನ್ನಾಗಿದೆ. ನಾನು ಹೆಂಗೋ ಇರುತ್ತೆ ಅಂದ್ಕೊಂಡೆ.
ಸಾಕು.
ಹ್ಞೂ.